Hi friends, ಇವತ್ತು ಈ ಬಾಬಿನ್ಗೆ ಈ ದಾರನ ಹೇಗೆ ಸುತ್ತೋದು ನೋಡೋಣ ಬನ್ನಿ. ಮೊದಲಿಗೆ ದಾರದ ತುದಿನ ತಗೊಬೇಕು. ತಗೊಂಡು ನೋಡಿ, ಈ ಇದೇನು ಬಾಬಿನ್ ಇದೆ ಇದ್ರ ಒಳಗಡೆ ಈ ಥರ ಹೈಡ್ ಮಾಡಿ ಇಟ್ಕೊಬೇಕು ದಾರನ್ನ, ಮತ್ತೆ ಸುತ್ತಬೇಕು. ನೋಡಿ, ಮೇಲ್ಗಡೆ ದಾರ ಕೈ ಎತ್ತಿಲ್ಲ ನಾನು, ಎಡಗಡೆ ಬೆರಳೇನಿದೆ ಅದನ್ನು ನಾನು ಎತ್ತಿಲ್ಲ. ಸೊ ಹಾಗೆ ಫೋ ರೌಂಡ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಸಲ ಬಂದೆ, ನೋಡಿ ಎರಡು ಸಲ ಬಂದೆ, ನೋಡಿ ಮೂರು ಸಲ, ಈ ಥರ ಮೂರು ಸಲ ಸುತ್ಕೊಬೇಕು. ಮತ್ತೆ ಇನ್ನೂ ಒಂದ್ಸಲ ಕೂಡ ಸುತ್ಕೊಬೋದು. ಸೊ ನಾಲ್ಕು ಸಲ ಸುತ್ಕೊಂಡ್ ನಾಲ್ಕು ಸಲ ಸುತ್ಕೊಂಡ್ಮೇಲೆ ನೋಡಿ ಈ ಥರ ನಾನು ನನ್ನ ಬಲಗೈನಲ್ಲಿ ಈ ಬಾಬಿನ ಇಟ್ಕೊತಾ ಇದ್ದೀನಿ. ನೋಡಿ, ಈ ಮೊಳೆ ಸಹಾಯದಿಂದ ನಾನು ಹೇಗೆ ಇದಕ್ಕೆ ದಾರ ತುಂಬ್ತೀನಿ ಅಂತ ನೋಡಿ. ನೋಡಿ, ಈ ಮೊಳೆನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ನಾನು ಈ ಕಡೆ ಹಾಕ್ತಾ ಇದ್ದೀನಿ. ನೋಡಿ, ಈ ಕಡೆಯಿಂದ ಹಾಕ್ತಾ ಇದ್ದೀನಿ, ಈ ಕಡೆ ಹಾಕ್ತಾ ಇದ್ದೀನಿ, ಮತ್ತೆ ಇಲ್ಲಿ ಇಟ್ಕೊತೀನಿ. ನೋಡಿ, ಈ ಕಡೆ ತುದಿ ಏನಿದೆ ಮತ್ತೆ ಈ ಕಡೆ ತುದಿ ಏನಿದೆ, ಇವೆರಡರ ಮಧ್ಯದಲ್ಲಿ ಈ ಬಾಬಿನ್ ಇದೆ. ನೋಡಿ, ಈಗ ನಾನು ಮಿಷಿನ್ನ ರನ್ ಮಾಡ್ತೀನಿ, ಹೇಗೆ ಸುತ್ಕೊಳ್ಳುತ್ತೆ. ಈ ಬಾಬಿನ್ನ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕು, ಮತ್ತೆ ಮೊಳೆ ಕೂಡ ಈ ಕಡೆ ಸೈಡಲ್ಲಿ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕು. ಸ್ವಲ್ಪ ರನ್ ಆದ ತಕ್ಷಣ ನಾವು ಬಾಬಿನ್ನ ಬಿಡಬೇಕು. ನೋಡಿ, ಬಿಡ್ತೀನಿ ನಾನು. ಮತ್ತು ಈ ಚಕ್ರದ ಮೇಲೆ ನಾವು ಈ ಬಾಬಿನ್ನ ಇಡಬೇಕು. ತುಂಬ ಗಟ್ಟಿಯಾಗೂ ಇಡಬಾರ್ದು, ಸ್ಲೋ ಆಗು ಬಿಡಬಾರ್ದು, ಸುಮ್ಮನೆ ಟಚ್ ಆಗೋ ಥರ ಇಡಬೇಕು. ನೋಡಿ, ಇದ್ರ ಮೇಲೆ ಇಟ್ಟು ಜಸ್ಟ್ ಈಗ ರನ್ ಮಾಡ್ತೀನಿ. ನೋಡಿ ನೋಡಿ ಯಾವ ರೀತಿ ಸುತ್ಕೊತಾ ಇದೆ ಅಂತ ನೋಡಿ. ಸ್ಲೋ ಆಗಿ ನಾನು ಸ್ಲೋ ಆಗಿ ದಾರನ ಸುತ್ತೀನಿ. ನೋಡಿ ನೋಡಿ ಸ್ವಲ್ಪ ಒಂದು ಸಲ ತುಳಿದ್ರೇನೆ ಎಷ್ಟು ಸುತ್ಕೊಳ್ಳುತ್ತೆ ದಾರ. ನೋಡಿ, ಇನ್ನೊಂದು ಸಲ ಸುತ್ತುತ್ತೇನೆ. ನೋಡಿ ಎಷ್ಟು ಸುತ್ಕೊಂಡಿದೆ ದಾರ. ಸೊ ಈ ಬಾಬಿನ್ಗೆ ಮಿಷಿನಿಂದ ಹೇಗೆ ದಾರ ಹಾಕ್ಕೊಳ್ಳೋದು ಅಂತ ಇವತ್ತು ಕಲ್ತ್ಕೊಂಡ್ರಿ. ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.